Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಏನು ಮಾಡ್ತಾರೆ ಗೊತ್ತಾ, ಅಕ್ಕ ನಾವು ಎಷ್ಟು ಪರಿಹಾರ ಮಾಡ್ತಾ ಇದ್ದೀವಿ, ಯಾಕೋ ಆಗ್ತಾ ಇಲ್ಲ, ಯಾಕೋ ಆಗ್ತಾ ಇಲ್ಲ, ಗೊತ್ತಿಲ್ಲ. ಒಂದು ಮರ್ತು ಬಿಟ್ಟಿರ್ತೀರ ಸ್ನೇಹಿತರೆ, ನಾವು ನೂರು ಪರಿಹಾರ ಮಾಡಿದ್ರೂ ಕೂಡ ಅದಕ್ಕೂ ಮುಂಚೆ ನಮ್ಮ ಕುಲದೇವರು, ನಮ್ಮ ಮನೆ ದೇವರು ಅನ್ನೋದು ಇರುತ್ತೆ. ಅಂದರೆ ನಮ್ಮ ಹಿರಿಯರಿಗೆ ಗೊತ್ತಿರುತ್ತೆ ತುಂಬ ಚೆನ್ನಾಗಿ. ತುಂಬ ಜನ ಈಗ ನಮಗೆ ನಮ್ಮ ಮನೆ ದೇವರು ಗೊತ್ತಿಲ್ಲ, ನಮ್ಮ ಕುಲದೇವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅನ್ನುವಂಥವರು ಮಾತ್ರ ತಿಳ್ಕೊಂಡು, ಅಂದರೆ ನಿಮ್ಮ ಹಿರಿಯರನ್ನು ಕೇಳ್ಕೊಳ್ಳಿ. ಆ ಅವ್ರಿಗೆ ಅಂದರೆ ನಮ್ಮ ಮನೆ ದೇವರು ಕುಲದೇವರಿಗೆ ಮೊದಲು ನಾವು ನೆನೆಸ್ಕೊಳ್ಬೇಕು, ಪೂಜೆ ಮಾಡಬೇಕು, ದೀಪಾರಾಧನೆ ಮಾಡಬೇಕು. ತದನಂತರ ನೀವು ನಿಮ್ಮ ಇಚ್ಛೆ, ನಿಮ್ಮ ಇಷ್ಟದ ದೇವರನ್ನು ಪೂಜೆ ಮಾಡಿ ಹಾಗೂ ನೀವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಮನೆ ದೇವರ ಬಗ್ಗೆ ಗೊತ್ತಿರೋದಿಲ್ಲ, ಕುಲದೇವರ ಬಗ್ಗೆ ಗೊತ್ತಿರೋದಿಲ್ಲ. ಆಗ ಏನಾಗುತ್ತೆ ಅಂದರೆ ನಾವು ಎಲ್ಲವನ್ನು ಮರೆತು ಏನೋ ಮಾಡೋಕ್ಕೆ ಹೋಗ್ತಾ ಇರ್ತೀವಿ, ಅದು ಎಲ್ಲವೂ ರಿವರ್ಸ್ ಆಗಿಬಿಡುತ್ತೆ. ಗೊತ್ತೇ ಇಲ್ಲ ಅಂದಾಗ ಏನು ಮಾಡಬೇಕು ಗೊತ್ತಾ? ಎಲ್ಲ ದೇವಾನು ದೇವತೆಗಳು, ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರನೇ ಗೋಮಾತೆಗೆ ಆವಾಗ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ನೋಡಿ, ಆ ಸಮಯಗಳಲ್ಲೆಲ್ಲನೂ ಕೂಡ ಹಬ್ಬ ಹರಿದಿನಗಳಲ್ಲೆಲ್ಲನೂ ಆಶೀರ್ವಾದ ಪಡ್ಕೊಂಡಿದ್ದೆ ನಿಮಗೆ ತೋಚಿದಂಥದ್ದು ತರಕಾರಿ, ಸೊಪ್ಪು ಇದನ್ನೆಲ್ಲ ಕೊಟ್ಟು ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳುವಂಥದ್ದು. ಯಾಕಂದರೆ ಮುಕ್ಕೋಟಿ ದೇವತೆಗಳು ಇರ್ತಾರೆ, ಆ ದೇವತೆಗಳಲ್ಲಿ ನಿಮ್ಮ ಮನೆ ಕುಲದೇವರು ಅನ್ನೋದು ಕೂಡ ಇರುತ್ತೆ. ಅದಕ್ಕೆ ಅದರಲ್ಲಿ ಒಂದು ಸೇರಿಕೊಂಡಾಗ ನಿಮ್ಮ ಮನೆಗೆ ಇರುವಂಥ ದೋಷಗಳು, ನಿಮ್ಮ ಮೇಲೆ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ನಾವು ಮಾಡುವಂಥ ತಪ್ಪು ಇದೇ ಆಗಿರುತ್ತೆ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಎಷ್ಟೋ ಪರಿಹಾರಗಳನ್ನು ಮಾಡೋದಕ್ಕೆ ಹೋಗ್ತಾ ಇರ್ತೀವಿ, ಅದರಲ್ಲಿ ರಿಸಲ್ಟ್ ಬರ್ತಾ ಇಲ್ಲ, ಎಷ್ಟು ರೆಮಿಡಿಗಳು ಮಾಡ್ತೀವಿ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ನಮಗೆ ಗೊತ್ತೋ ಗೊತ್ತಿಲ್ಲದೋ ಈ ಸಣ್ಣ ತಪ್ಪನ್ನು ಮಾಡಿರ್ತೀವಿ. ಇದನ್ನು ತಿದ್ದುಕೊಂಡು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ಅದರ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಕಾಲ ಕಾಲಕ್ಕೂ ಕೂಡ ಪ್ರತಿನಿತ್ಯ ನಾವು ನಮ್ಮ ಜೀವನ ಅಂದರೆ ನಮ್ಮ ಲೈಫ್ ಸ್ಟೈಲು, ನಮ್ಮ ರೊಟೀನ್ ಯಾವ ಥರ ಇರುತ್ತೆ, ನಿಂತೋಗೋದಿಲ್ಲ ಅಲ್ವಾ, ಪ್ರತಿನಿತ್ಯ ಮಾಡ್ಕೊಳ್ತಾ ಇರ್ತೀವಿ. ಅದೇ ಥರನೇ ನಮಗೆ ಪ್ರತಿನಿತ್ಯ ಕೂಡ ನಾವು ಒಂದೊಂದು ದಿನ ಕೂಡ ಆ ಸ್ಟಾರ್ಟ್ ಮಾಡಿದಾಗಲೂ ಕೂಡ ನಮಗೆ ಎಷ್ಟೋ ಪರೀಕ್ಷೆಗಳು ಅನ್ನೋದು ಬರುತ್ತೆ, ಖುಷಿ ಬರುತ್ತೆ, ದುಃಖ ಬರುತ್ತೆ, ಸಂತೋಷ, ಪ್ರತಿಯೊಂದು ದಿನ ಕೂಡ ನಮಗೆ ನಾಳೆ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ನಾವು ಪ್ರತಿನಿತ್ಯ ಕೂಡ ಹೋರಾಟದ ಜೀವನ ಅನ್ನೋದು ನಡೆಸ್ತಾ ಇರ್ತೀವಿ. ಅದಕ್ಕೆ ಪರಿಹಾರಗಳು ಕೂಡ ಪ್ರತಿನಿತ್ಯ ಮಾಡ್ಕೊಳ್ತಾ ಇರಬೇಕು. ಈ ಪರಿಹಾರ ಮಾತ್ರ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾಗಿರುವಂಥ ನೀರನ್ನು ತಗೊಳ್ಳಿ. ತುಂಬ ಸಿಂಪಲ್ಲಾಗಿರುವಂಥದ್ದು, ತುಂಬ ಎಫೆಕ್ಟ್ ಇರುವಂಥದ್ದು. ಒಂದು ಸ್ಪೂನಷ್ಟು ದೇವರ ಮನೆಯಲ್ಲಿ ಇರುವಂಥ ಕುಂಕುಮವನ್ನು ತಗೊಳ್ಬೇಕು. ಕುಂಕುಮ ಬಂದು ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು, ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ನಾವು ಮುಖ್ಯವಾಗಿ ತಗೊಳ್ಳುವಂಥದ್ದು. ದುರ್ಗಾದೇವಿಗೆ, ಅಮ್ಮನವರಿಗೆ ಪೂಜೆ ಮಾಡಬೇಕಾದ್ರೆ ಪ್ರತಿ ದೇವತೆಗಳಿಗೂ ಕೂಡ ಕುಂಕುಮ ಅನ್ನೋದು ತುಂಬ ಇಷ್ಟವಾಗಿರುವಂಥದ್ದು. ನಮ್ಮ ಮನೆಯಲ್ಲಿ ಶ್ರೇಯಸ್ಸನ್ನು ಬಳಸ ನಾವು ಗಳಿಸ್ಕೊಳ್ಳೋದಕ್ಕೆ ಪ ಪ್ರಥಮವಾಗಿ ಮಾಡುವಂಥದ್ದು. ಎಲ್ಲ ವಸ್ತುಗಳಲ್ಲೂ ಕೂಡ ಇದನ್ನು ಪ್ರಾಧಾನ್ಯವಾಗಿ ತಗೊಳ್ತೀವಿ. ಅಂತಹದ್ರಲ್ಲಿ ನಮ್ಮ ಮನೆಯಲ್ಲಿರುವಂಥ ಒಂದೊಂದು ಸಮಸ್ಯೆಗೂ ಕೂಡ ಇದು ರಾಮಬಾಣ ಅಂತಲೇ ಹೇಳಬಹುದು. ಇದನ್ನು ಒಂದು ಸ್ಪೂನಷ್ಟು ನೀವು ಹಾಕ್ಕೊಳ್ಬೇಕು ಸ್ನೇಹಿತರೆ. ಮೂರು ಅಥವಾ ಐದು ಒಂಬತ್ತು ಲವಂಗಗಳನ್ನು ತಗೊಳ್ಳಿ. ಲವಂಗ ಅನ್ನೋದು ನಮ್ಮ ಮನುಷ್ಯನ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನು ಎಳೆದು ಬಿಸಾಕುವಂಥದ್ದು. ಮುಖ್ಯವಾಗಿ ನರದೃಷ್ಟಿ ಅನ್ನೋದು ತೆಗೆದು ಬಿಸಾಕುತ್ತೆ. ಮನುಷ್ಯನ ಒಂದು ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ, ನಾವು ಎಲ್ಲರ ಜೊತೆನೂ ಚೆನ್ನಾಗೇ ಇರ್ತೀವಿ, ಆದರೆ ನಮಗಿಂತ ಒಂದು ಹೆಜ್ಜೆ ಯಾರಾದರೂ ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಸಹಿಸ್ಕೊಳ್ಳೋದಿಲ್ಲ. ಚೆನ್ನಾಗಿ ಆಗ್ತಾ ಇದ್ದಾರೆ, ತುಂಬ ರಿಚಾಗಿ ಆಗ್ತಾ ಇದ್ದಾರೆ, ಈ ಥರ ಆ ಥರ ಅಂತಂದ್ಬಿಟ್ಟು ಅಸೂಯೆ ಪಟ್ಕೊಳ್ಳುವಂಥದ್ದು. ಅಥವಾ ನಮ್ಮ ಸಂಬಂಧಿಕರೇ ಆಗಿರಬಹುದು, ನಮಗೇನು ಅವ್ರು ನೋಡ್ತಾ ಇಲ್ಲ, ನಮ್ಮ ನಮ್ಮನ್ನು ಈ ರೀತಿಯೇ ಬಿಟ್ಬಿಟ್ಟು ಅವ್ರು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾರೆ. ನಮ್ಮ ಮನೆಗೆ ಬಂದಾಗ ಅವರು ಮನಸ್ಸಲ್ಲೇ ಏನೋ ಕೆಟ್ಟದ್ದಾಗಿ ಆಲೋಚನೆ ಮಾಡ್ತಾ ಇರ್ತಾರೆ. ಎಲ್ಲ ತಗೊಳ್ತಾ ಇರ್ತಾರೆ, ಎಲ್ಲ ಚೆನ್ನಾಗಿದೆ, ನಮ್ಮನ್ನು ನೋಡಬೇಕು ಅಂದರೆ ಇವ್ರ ಕಷ್ಟ ಅಂತ ಹೇಳ್ತೀವಿ, ಆ ಥರ ಈ ಥರ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಆ ರೀತಿ ಇದ್ದಾಗ ಏನಾಗುತ್ತೆ ಅಂದರೆ, ಈ ರೀತಿಯ ಎಲ್ಲ ಒಂದು ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಕೆಲಸ ಕೈ ಹಾಕಿದರೆ ಅದು ಕೂಡ ಉಲ್ಟಾ ಒಡೆದು ಬಿಡುತ್ತೆ. ನಾವು ಏನೇ ಪ್ರಯತ್ನ ಪಡ್ತಾಯಿದ್ರು ಎಲ್ಲವೂ ಕೂಡ ಕೈಗೆ ಬಂದಿದೆ, ಇನ್ನೇನು ಸಕ್ಸಸ್ ಆಗ್ತಾಯಿದೆ, ಇದರಿಂದ ನಾವು ತುಂಬ ಚೆನ್ನಾಗಿ ಆಗ್ತೀವಿ ಅಂತ ನಾವು ಅಂದ್ಕೊಳ್ತೀವಿ, ಅಚೀವ್ ಮಾಡೋದಕ್ಕೆ ಹತ್ತಿರದಲ್ಲೇ ಇದ್ದೀವಿ ಅನ್ನುವ ಭಾವನೆ ಮೂಡಿಸುತ್ತೆ. ಆದರೆ ರಿಟರ್ನ್ ನಾವು ಯಾವ ಜಾಗದಲ್ಲಿ ಕೂತ್ಕೊಂಡಿರ್ತೀವೋ, ಯಾವ ಜಾಗದಲ್ಲಿ ನಿಂತ್ಕೊಂಡಿರ್ತೀವೋ ಅಲ್ಲೇ ಬಂದು ಬೀಳ್ತೀವಿ, ಮೇಲೆ ಕತ್ತುತ್ತೀವಿ, ಕೆಳಗಡೆ ಬಿದ್ದೋಗ್ತೀವಿ. ಈ ರೀತಿ ಎಷ್ಟೋ ಸಾರಿ ಆಗ್ತಾಯಿದೆ. ಸಾಕಪ್ಪ, ಇನ್ನೇನೂ ಆಗೋದಿಲ್ಲ, ಸುಮ್ಮನೆ ನಾವು ಅಷ್ಟೇ ಅಂತ ಅಂದ್ಕೊಂಡ್ಬಿಡ್ತೀವಿ. ನಮ್ಮ ಮೇಲೆ ನಮಗೇನೆ ಒಂಥರ ಅಸಮಾಧಾನ ಆಗುವ ರೀತಿ ಆಗಿಬಿಡುತ್ತೆ. ಇದು ಎಲ್ಲವೂ ಕೂಡ ಹೋಗ್ಬೇಕು ಅಂದರೆ ಮುಖ್ಯವಾಗಿ ನೀವು ಗಾಜಿನ ಲೋಟದಲ್ಲಿ ಕುಂಕುಮವನ್ನು ಹಾಕಿ ಒಂದು ಸ್ಪೂನಷ್ಟು, ಮೂರು ಅಥವಾ ಐದು ಇಲ್ಲಾಂದರೆ ಏಳು ಈತ ಅಥವಾ ಒಂಬತ್ತು ಮುಗ್ಗಿರುವಂಥ ಲವಂಗಗಳನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಈ ಲವಂಗಗಳು ಬಹಳ ಶಕ್ತಿ ಹೊಂದಿರುತ್ತೆ, ದುಡ್ಡು ಕಾಸನ್ನು ನಮ್ಮ ಕಡೆ ಸೆಳೆಯುತ್ತೆ. ಇಷ್ಟನ್ನು ನೀವು ಹಾಕಿಬಿಟ್ಟಿದ್ದೆ ಏನು ಮಾಡಬೇಕು ಅಂತ, ನಿಮ್ಮ ಮನೆಯ ನೈಋತ್ಯ ಮೂಲೆಯಲ್ಲಿ ಇದನ್ನು ಇಡಬೇಕು. ಯಾವುದಾದ್ರೂ ಒಂದು ದಿನ ಮಂಗಳವಾರದ ದಿನ ಮಾಡಿಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ರಾತ್ರಿ ಮಾಡ್ಕೊಳ್ಬೇಕು, ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ, ರಹಸ್ಯವಾಗಿ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ಇಷ್ಟನ್ನು ಇಟ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ಈ ಗಾಜಿನ ಲೋಟವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು, ಗಟ್ಟಿಯಾಗಿ ಕೇಳ್ಕೊಳ್ಬೇಕು. ಎಲ್ಲ ರೀತಿಯ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಯನ್ನು ಬಗೆಹರಿಸು ತಾಯಿ ಅಂತ ನಿಮ್ಮ ಇಷ್ಟದ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡಾದಮೇಲೆ ನೈಋತ್ಯ ಮೂಲೆಯಲ್ಲಿ ಇಟ್ಬಿಟ್ಟು ತದನಂತರ ಮಾರನೇ ದಿನ ಅದನ್ನು ನೀವು ತೆಗೆದು ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಚೆಲ್ಬಿಟ್ಟು ಬಂದು ಈ ಪರಿಹಾರವನ್ನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಹೋಗಬೇಡಿ, ರಿಸಲ್ಟ್ ಬರುತ್ತೆ. ಆಮೇಲೆ ನೀವು ಯಾರ ಹತ್ರ ಆದರೂ ಶೇರ್ ಮಾಡ್ಕೊಳ್ಬಹುದು. ಮಾರನೇ ದಿನ ಇದನ್ನು ಹೋಗಿ ಚೆಲ್ಲಬೇಕು. ಚೆಲ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡು ಸೀದಾ ಗಾಜಿನ ಲೋಟವನ್ನು ತೊಳೆದು ನಿಮ್ಮ ಮನೆಯಲ್ಲಿ ಶುಭ್ರವಾಗಿ ಇಟ್ಕೊಳ್ಳಿ. ಈ ರೀತಿ ಪದೇ ಪದೇ ಒಂದಷ್ಟು ಮಂಗಳವಾರಗಳು ಮಾಡ್ಕೊಳ್ತಾ ಬನ್ನಿ, ನೋಡಿ ಯಾವ ರೀತಿ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು ನೀವೇ ಹೇಳ್ತೀರಾ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.